ಇನ್ನು ಇಡೀ ನಮ್ಮ ರಾಜ್ಯದ ಬಗ್ಗೆನೇ ಹೇಳೋದಾದ್ರೆ ಬಿಜೆಪಿ ಹೇಳೋದು ಕಳೆದ ಬಾರಿ 26 ಸ್ಥಾನ ಗೆದ್ದಿತ್ತು, 28ಕ್ಕೆ 28 ಗೆಲ್ತೀವಿ ಅನ್ನೋ ಆತ್ಮವಿಶ್ವಾಸ ಬಿಜೆಪಿಗಿದೆ. ಸೊ ನೀವು ಕಾಂಗ್ರೆಸ್ನಿಂದ ಎಷ್ಟು ಸೀಟ್ ಕರ್ನಾಟಕದಿಂದ ಗೆಲ್ಲಬಹುದು?
ಅವ್ರಿಗೆ ಅಗಲಗನ್ಸು 68 ಸೀಟ್ ತಗೊಂಡಿದ್ದಾರೆ, ಸೋತು ಸುಣ್ಣ ಆಗಿದ್ರು. ಭ್ರಮಾಲೋಕದಲ್ಲಿ ಬದುಕಬಾರ್ದು, ಇರೋ ಪ್ರಾಕ್ಟಿಕಲ್ ಮಾತಾಡಬೇಕು. ಏನಾದರೂ ನಾವು ಮಾತಾಡಿದ ಜನಕ್ಕೆ ನಮ್ಮ ಮಾತಿಗೆ ತೂಕ ಇರಬೇಕು. ಭ್ರಮೇಲ್ ಬದುಕೋರಿಗೆ ಏನು ಮಾಡೋದಕ್ಕಾಗಲ್ಲ. ನಾವು 15ರಿಂದ 18 ಸೀಟು ಗ್ಯಾರಂಟಿ ಗೆಲ್ತೀವಿ.
ಸೊ ತುಂಬಾ ಆತ್ಮವಿಶ್ವಾಸ ಇದ್ದೇ ಇದೆ.
ನಾವು 28 ಗೆಲ್ತೀವಿ ಅಂತ ಹೇಳಲ್ಲ, 15ರಿಂದ 18 ಗ್ಯಾರಂಟಿ. ಮತ್ತೆ ಅವ್ರಿಗೆ ಏನಕ್ಕೆ ಓಟ್ ಹಾಕ್ತಾರೆ ಅನ್ನೋ ನನಗೆ ಇನ್ನೂ ಗೊತ್ತಿಲ್ಲ. ಕರೋನಾದಲ್ಲಿ ಜನನ ನಡ್ಸ್ಕೊಂಡು ಹೋಗಿದ್ದಕ್ಕೆ ಓಟ್ ಹಾಕ್ಬೇಕಾ? ಮನೇಲಿ ಮಲ್ಕೊಂಡಿದ್ದಕ್ಕೆ ಓಟ್ ಹಾಕ್ಬೇಕಾ? ಕರೋನಾದಲ್ಲಿ ಸ್ಕ್ಯಾಮ್ ಮಾಡಿದಕ್ಕೆ ಓಟ್ ಹಾಕ್ಬೇಕಾ? ಕರೋನಾದಲ್ಲಿ 5,000 ಕೋಟಿ ಹೊಡ್ಕೊಂಡಿದ್ದಕ್ಕೆ ಓಟ್ ಹಾಕ್ಬೇಕಾ? ಏನಕ್ಕೆ ಓಟ್ ಹಾಕ್ಬೇಕಾ? ನೋಟ್ನ ಬ್ಯಾನ್ ಮಾಡಿದಕ್ಕೆ ಓಟ್ ಹಾಕ್ಬೇಕಾ? ಜನಗಳಿಗೆ ತೊಂದರೆ ಕೊಡ್ತಾ ಇರೋದಕ್ಕೆ ಓಟ್ ಹಾಕ್ಬೇಕಾ? IT, ED, CBI ಬಿಟ್ಟು ಜನರಿಗೆ ಎದುರಿಸ್ತಾ ಇರೋದಕ್ಕೆ ಓಟ್ ಹಾಕ್ಬೇಕಾ? ಏನಕ್ಕೆ ಓಟ್ ಹಾಕ್ಬೇಕು? ಏನಕ್ಕಾದ್ರೂ ಹೇಳ್ಬೇಕಲ್ಲ. ನಾನು ಈಗ ನನಗೆ ಇನ್ನು ಒನ್ ಇಂಡಿಯಾದಲ್ಲಿ ಕೆಲಸ ಮಾಡಿ ನನಗೆ ತೃಪ್ತಿ ಇದೆ, ಅದಕ್ಕೆ ನಾನು ಓಟ್ ಹಾಕ್ತೀನಿ ಅದಕ್ಕೆ ನಿಮಗಾದ್ರೂ ಏನಕ್ಕಾರ ಹೇಳ್ಬೇಕಲ್ಲ. ಸ್ಟಾರ್ಟ್ ಫ್ರಮ್ you, ನಿಮ್ಮಿಂದ ಸ್ಟಾರ್ಟ್ ಆಗಲಿ. ನಾನು ಈ BJPಯಿಂದ ನನಗೆ ಅನುಕೂಲ ಈ ಥರ ಆಗ್ಬಿಡು, ಓಕೆ INDIA ಕಾಯ್ತೀನಿ. ಎಷ್ಟು ಯುದ್ಧ ಮಾಡಿದ್ದಾರೆ, ಇಂದಿರಾ ಗಾಂಧಿ 3 ಯುದ್ಧ ಮಾಡಿ ದೇಶಕ್ಕೆ ಸಾರ್ವಭೌಮತ್ವ ಕೊಡಿಸಿದ್ರು. ಏನು ಮಾಡಿದ್ದಾರೆ ಇವರು? ಇವ್ರು ಬಂದ ಮೇಲೆ ಸಾಲ ಜಾಸ್ತಿ ಆಗಿದೆ. ಯಾವತ್ತಾದ್ರೂ ಅದು ಚರ್ಚೆ ಆಗಿದೆಯಾ? GDP ಇಲ್ಲಿದ್ದಿದ್ದು ಎಲ್ಲೋಗಿದೆ? ಚಿನ್ನದ ಬೆಲೆ ಇವತ್ತು 7,000 ರೂಪಾಯಿ ಆಗಿದೆ. ಪೆಟ್ರೋಲ್ ಬೆಲೆ 110 ರೂಪಾಯಿ ಆಗಿದೆ. ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ 50 ರೂಪಾಯಿ ಇತ್ತು. ಇದಕ್ಕೆ ಓಟ್ ಹಾಕ್ಬೇಕಾ? ಗ್ಯಾಸ್ 1,000 ರೂಪಾಯಿ ಹಾಕಿರೋದು ಓಟ್ ಹಾಕ್ಬೇಕಾ? ದಿನಸಿ ಬೆಲೆ ರೇಟ್ ತ್ರಿಬಲ್ ಆಗಿರೋದಕ್ಕೆ ಓಟ್ ಹಾಕ್ಬೇಕಾ? ಏನಕ್ಕೆ BJPಗೆ ಓಟ್ ಹಾಕ್ಬೇಕು? ನೀವೇನೋ ಒಂದು ಸೃಷ್ಟಿ ಮಾಡಿ ಓಂ ಬೂಮ್ ಬಾಂಬ್ ಅಂತ ಸೃಷ್ಟಿ ಮಾಡಿ 15 ದಿನ ಒಂದು ತಿಂಗಳು ಹಿಪ್ನಾಟೈಸಿಮ್ ಮಾಡಿ ಓಟ್ ಹಾಕ್ಸ್ಕೊಳ್ಳೋದಲ್ಲ. ಏನಕ್ಕೆ ಓಟ್ ಹಾಕ್ಬೇಕು? ಆಸ್ ಎ ಸಿಟಿಸನ್ ಕೇಳ್ತಾನೆ, ಏನಕ್ಕೆ ಹಾಕ್ಬೇಕು? ಎಲ್ಲ ರೇಟ್ ಡಬಲ್ ಆಗಿರೋದಕ್ಕೆ ಹಾಕ್ಬೇಕಾ? ಖುಷಿಗೆ ಹಾಕ್ಬೇಕಾ? ಅಯ್ಯೋ ರೇಟ್ ಡಬಲ್ ಆಗೋಯ್ತು, ಗ್ಯಾಸ್ ಬೆಲೆ ಡಬಲ್ ಆಗೋಯ್ತು, ಪೆಟ್ರೋಲ್ ಬೆಲೆ ಡಬಲ್ ಆಗೋಯ್ತು, ಆ ಖುಷಿಗೆ ನಾನು ಓಟ್ ಹಾಕ್ಬೇಕು INDIA ಗೆ ಅಂತ ಅವರು ಮೋದಿ ನೋಡಿ ಹಾಕ್ಬೇಕಾ?
ಇನ್ನು INDIA ಮೈತ್ರಿಕೂಟ ಈ ಸಲ ಹೆಂಗೆ? ಯಾಕೆಂದ್ರೆ ಕಾಂಗ್ರೆಸ್ ಮಾತ್ರ ಈಗ ಎದುರಾಳಿ ಅಲ್ಲ, ಎಲ್ಲಾ ಪಕ್ಷಗಳು ಸೇರ್ಕೊಂಡು INDIA ಮೈತ್ರಿಕೂಟ ಮಾಡಿರೋದ್ರಿಂದ ಈ ಲೆಕ್ಕಾಚಾರ ಲೋಕಸಭಾ ಎಲೆಕ್ಷನ್ ಅಲ್ಲಿ ಕೈ ಹಿಡಿಯುತ್ತಾ?
INDIA ಮೈತ್ರಿಕೂಟದ ಪ್ರಧಾನಮಂತ್ರಿನೇ ಈ ದೇಶವನ್ನ ಮುಂದಿನ ಸರ್ಕಾರ ರಚನೆ ಮಾಡೋದು ನೀವು ನೋಡ್ತಾ ಇರಿ. ನಾನು ಆಗಲೇ ಬಿಡಿಸಿ ಪ್ರತಿಯೊಂದು ಹೇಳಿದ್ದೀನಿ, ಈ NDA ಇಂದ ಏನೆಲ್ಲ ತೊಂದರೆ ಆಗಿದೆ ಅಂತ. INDIA ಮೈತ್ರಿ, ನಾವು ಹಿಂದೂಗಳೇ, ಹಿಂದೂ ಧರ್ಮನೇ, ನಮ್ಗಿಂತ ಪೂಜೆ ಮಾಡೋರೇನು ಅವರಲ್ಲ, ಅವರು ಬೋಗಸ್, ನಮ್ದು ಒರಿಜಿನಲ್. ಅವರು ಪ್ರಚಾರ ಪಡಿತಾರೆ, ನಾವು ಪ್ರಚಾರ ಪಡಿದೆ ಪೂಜೆ ಮಾಡ್ತೀವಿ. ಬೆಳಗ್ಗೆ ಎದ್ದು ನಾವು ಕಾಳಭೈರವನ ಪೂಜೆ ಮಾಡ್ತೀವಿ. ಅವರು ವರ್ಷಕ್ಕೊಂದ್ಸರಿ ಬಂದ್ಬಿಟ್ಟು ಪೂಜೆ ಮಾಡ್ಕೊಂಡು ವಿಡಿಯೋ ಹಾಕೊಂಡು ಟಿವಿಲಿ ತೋರಿಸ್ಕೊಂಡು ಹೋಗ್ತಾರೆ. ನಾವು ದಿನ ಎದ್ರೆ ಪೂಜೆ ಮಾಡ್ತಾ ಇರ್ತೀವಿ. ನಾವು ವಿಡಿಯೋ ಹಾಕಲ್ಲ, ಅವ್ರು ವಿಡಿಯೋ ಹಾಕೋ ಭಕ್ತರು, ನಾವು ವಿಡಿಯೋ ಹಾಕ್ದೇ ಇರೋ ಭಕ್ತರು.
ಇನ್ನು ಹಿಂದೂ ರಾಷ್ಟ್ರ ನಿರ್ಮಾಣ ಮಾಡ್ತೀವಿ, ನಮ್ಗೆ ವೋಟ್ ಕೊಟ್ಟು ಗೆಲ್ಸಿದ್ರೆ ಅನ್ನುವಂಥದ್ದು ಬಿಜೆಪಿ ಹೇಳ್ಕೊಂಡು ಕೆಲವು ನಾಯಕರು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಜೊತೆಗೆ ಸಂವಿಧಾನ ಬದಲಾವಣೆ ಆಗುತ್ತೆ ನಮ್ಗೇನಾದ್ರೂ ವೋಟ್ ಕೊಟ್ಟು ನೀವು ಗೆಲ್ಸಿದ್ರೆ ಅನ್ನೋ ಮಾತನ್ನ ಹೇಳ್ತಿದಾರಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸಂವಿಧಾನ ಬದಲಾವಣೆ ಅಂದ್ರೆ ನೀನು ಬುಕ್ ಹಿಡ್ಕೊಂಡು ಪೇಪರಲ್ಲಿ ಬರೆಯೋದಲ್ಲ. ನಿಮಗೆ ಕೊಡ್ತಾರ ಮೀಸಲಾತಿನ ರದ್ದು ಮಾಡ್ತೀವಿ, ಸಂವಿಧಾನವನ್ನ ತಿದ್ದುತ್ತೀವಿ ಅಂದ್ರೆ ಬಡವರಿಗೆ, ದಲಿತರಿಗೆ, ಹಿಂದುಳಿದವರಿಗೆ, ಆದಿವಾಸಿಗಳ ಹಕ್ಕನ್ನ ಕಳ್ಕೊಳ್ತೀವಿ, ಮಹಿಳೆಯರ ಹಕ್ಕನ್ನ ಕಿತ್ಕೊಳ್ತೀವಿ ಅಂತ. ಇದನ್ನ ದೇಶ ಸೂಕ್ಷ್ಮವಾಗಿ ನೋಡ್ತಾ ಇದೆ. INDIA ಮೈತ್ರಿಕೂಟ ಮುಂದಿನ ಸರ್ಕಾರವನ್ನ ರಚನೆ ಮಾಡುತ್ತೆ, ನಾವು ಗೆಲ್ತೀವಿ madam.
Thank you sir.